ಆಕಿ ನೀನ್ ಇದ್ರಾಗ ಇಟ್ಕೋ.
ಬಡ್ದಾಗ ಏನು ಸರಿಯಾಗಿ ಹೋಯ್ತಾನ ಎಲ್ಲಿ?
ಆಕಿನ ಪೆಲ ನೀ ಇದ್ರಾಗ ಇಟ್ಕೋ ಕಾಕ, ನಿನಗ್ ಗೊತ್ತಿಲ್ಲ ಆಕಿದ, ನಿನಗ್ ಗೊತ್ತಿಲ್ಲ.
ಏ ಏ ಏ ನಾನು ಎತ್ತಾಗ ನೋಡ ಅಂತ ಏನಾಯ್ತಲ್ಲ ಅದಕ್ಕೆ ಬಂದದೆ ಹತ್ತದ ಏನ?
ಸುಮ್ಮನೆ ಸುಮ್ಮನೆ ಸುಮ್ಮನೆ
ಏನು ಐತಿಲ್ಲ ಅದಕ್ಕೆ ಏನ?
ಸುಮ್ಮನೆ ಸುಮ್ಮನೆ.
ಎಲ್ಲಾರು ಕಡಿಮೆ.
ಏಯ್ ಹಂಗ ಮಾಡ್ಬೇಡ ರವಿ ಮೈ ಮುತ್ತಪ್ಪ ಮಾವ.
ಕಳ್ಸೋಣ ಕಳ್ಸೋಣ.
ನೀ ಹೋಗ ಮಾವ.
ಹೋಗ ಸುಮ್ಮನೆ ಹೇಳತ್ತನ್ ಕೇಳ. ಏ ಏ
ನೀ ಹೋಗ ಮಾವ, ನೀ ಹೋಗ, ನೀ ಹೋಗ.
ಸುಮ್ ಹೋಗ, ಸುಮ್ ಹೋಗಿನ, ಸುಮ್ ಹೋಗ್ರಿ, ಸುಮ್ ಹೋಗೇನ್ ಹೇಳ್ತಾನ.
ಅಕ್ಕ
ಗೊಂಜಾಳ ಕಟ್ತೇವ ಅಂತ ಹೇಳ್ತಿ.
ಅಕ್ಕ ಬಿಡ್ರಿ, ಹಿರಿಯಾರು ಬರ್ತಾರೆ.
ಎಂಟ ಎಂಟು ದಿವಸ ನಮ್ಮನ್ನ ಆ ನಮನಿ ಮನೆ ಎಂಟು ಮಂದಿ ಕಳ್ಸಾನ ಯಾರನ್ನೋ ಗಪ್ಪಗಾರ ಆಗಿದೇವ.
ಹಂಗ ಮಾಡ್ಬೇಡ್ರಿ, ಹೋರಿ. ಹೇಳ್ತಿ ಹಿರಿಯಾರು ಬರ್ತಾರ ಅಂತ ಹೇಳ್ತಿ ಅಕ್ಕ.
ಇಲ್ಲಿ ಮಟ್ಟ ಇವಂಗ ಕಾಕ ಕಾಕ ಕಿಮ್ಮತ್ ಕೊಡೋದು ಮತ್ ನಮಗ ನಂದ ಹೇಳ್ತಾನ ಈಗ.
ಏಯ್ ಏಯ್ ಏ ಮುತ್ತಪ್ಪ ಮಾವ,
ಏ ಜರ ಗಪ್ಪ ನೀನೆ, ಜರ ನಿಲ್ಲ.
ಮಾವ ನೀ ಹೋಗ, ಮಾವ ನೀ ಹೋಗ.
ನಾ ಹೇಳ್ತಕ್ಕ ಕೇಳ ಅಂತ ಹಿರಿಯಾರು ಬರ್ತಾರ ಅಂತ ಹೇಳ್ತಿದ.
ಕಡಿ ಮಾತು ಹೇಳಿ ನಮ್ಮನ್ನ.
ನಿನಗೂ ಹೇಳಕ್ ಬಂದೈತಿ, ಅವ್ರಿಗೂ ಹೇಳತ್ತೆ.
ಒಮ್ಮೆ ದಿನ ದಿನ ಸಾಯೋಕ್ಕಿಂತ ಸತ್ತಾರ
ಆ ಲಾಂಗ್ ತಾಯಿ
ಬಿಡ ಬಿಡ ಹೇಳ್ತಿದ್ದ
ಹೋಗ್ತೇವ, ಸತ್ ಹೋಗ್ತೇವ ನಾವ್ ಹಂಗ.
ಗಪ್ ಅದ್ ಅದಿಲ್ಲ.
ಸುಮ್ ಏನು ಮಾವ ಐತ್.
ಸಾಕಾಗೈತ್ ನಮಗ.
ಏ ಏ ಏ ನಾವು ಬಾಯ್.
ಮಗ ನೀನ್ ನೀನು
ಕಡಿ ನಾವ್ ಸತ್ತ ಹೋಗ್ತೇವ, ಸಾಕಾಗೈತ್. ಕಡಿ ಬಾ ನಮ್ಮನ್ನ, ಕಡಿ ಬಾ.
ಏಯ್ ಏಯ್
ದಿನ ದಿನ ಸಾಯೋಕ್ಕಿಂತ ನಮಗ್ ರಗಡ ಆಗೈತೆ.
ಏ
ಕಡಿ ಬಾ ನಮ್ಮನ್ನ, ಕಡಿ ಬಾ, ಕಡಿ ಬಾ
ಗಪ್ ಗಪ್.
ಏ ಮಾವ,
ನೀ. ಅದು ಕಸ್ಕೊಂಡ ಕೈಯಾಗಿಂದ ಅದ್ರ ಅಣ್ಣ ನಮ್ಗೆ ಎಂಟು ಬಂದಲ್ಲಿ ಎಂಟು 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 ಮಂದಿನ ಕಳ್ಸ್ಯಾನ್ರಿ ರಾತ್ರಿ ಎಂಟು ಮಂದಿನ ಹಿಂಗ ಅಡ್ಡಾಡಿದೇವ್ ನಾವು.
ಹ್ಯಾಂಗ್ರಿ ಅಕ್ಕ? ಏನ್ ನಿಮ್ ನೀವ್ ಈ ಕಡೆ ತಗೊಂಡಿರ್ತಾರ, ಅವ್ರ ಆ ಕಡೆ ತಗೊಂಡಿರ್ತಾರ, ಯಾಕಡೆ?
ಮತ್
ಯಪ್ಪ. ಏ ತಜ ದಡಗಿ ಮಾಡ್ತಾರ ಬಾರೋ ಮಾರ, ಕಲ್ ಹೆಚ್ಚಾಡ್ತಾರ ಅವ್ರು ಫುಲ್ ಎಲ್ಲಾನೆ.
ಏ, ಬರ್ರಿ ಎಲ್ಲಾರು.
ಏ ಕಲ್ ಹೆಚ್ಚಾಡ್ತಾರ ಮಾರ, ಬಾರೋ ಮಾರ, ಕಲ್ ಹಾರತ್ತಾರ.
ಬರ್ರಿ.
ಏ ದೂರ ಹಂಚಕ್ ಬರಾಯ್ತು.
ಸುಮ್ ಹೋಗ ಪಾರವ್ವ, ಸುಮ್ ಹೋಗ, ಬೇರೆ ಯಾಕತ್ತೀನ.
ಅಲ್ಲ ನೀ ಕಾಕ
ಸುಮ್ ಹೋಗ, ಹೇಳ್ತನ ಕೇಳ. ಸುಮ್ ಹೋಗ್ರಿ ಇನ್ನ, ಸುಮ್ ಹೋಗ್ರಿ, ಸುಮ್ ಹೋಗ್ರಿ, ಸುಮ್ ಹೋಗ್ರಿ, ಸುಮ್ ಹೋಗ್ರಿ, ಸುಮ್ ಹೋಗ್ರಿ,
ಕಡಿ ಬರ್ರಿ, ನಮಗ್ ಸಾಕಾಗಿ ಸಾಕಾಗಿ.
ಮಾವ ನೀ ಕಡೆ ಬಾ.
ಈ ಕಡೆ
ಸುಮ್ ಹೋಗ್ರಿ. ಕರ್ಕೊಂಡ್ ಹೋಗ, ಕರ್ಕೊಂಡ್ ಹೋಗಿ ಹೇಳ್ತನ ಕೇಳ.
ನಮಗ ಕರ್ಕೊಂಡ್ ಎಂಟು ದಿವಸ
ಕರ್ಕೊಂಡ್ ಹೋಗಿ ಹೇಳ್ತನ ಕೇಳ. ಕರ್ಕೊಂಡ್ ಹೋಗ, ಕರ್ಕೊಂಡ್ ಹೋಗ, ಕರ್ಕೊಂಡ್ ಹೋಗಿ ಹೇಳ್ತನ ಕೇಳ.
ಎಲ್ಲಾರ್ಗಿಂತ ಹಿರಿಯ ಕೆಲಸ ನಾಲ್ಕು ಮಂದಿ ನಮನಿ ಮಾಡತ್ತೀಯ.
ಸುಮ್ ಕರ್ಕೊಂಡ್ ಹೋಗ, ಬ್ಯಾರೆ ಆಕತಿ ಸುಮ್.
ಅಲ್ಲ, ಬ್ಯಾರೆ ಅಲ್ಲ, ಎಲ್ಲಾರ್ಗು ನೀ ಹಿರಿಯ ಬುದ್ಧಿ ಹೇಳೋದ್ ಕಶ ನೀ ಎಟ್ಟು ಮಾಡತ್ತಿಲ್ಲ ಈಗ.
ಹಾ ಹಾ ಕರ್ಕೊಂಡ್ ಹೋಗ, ಸುಮ್ ಕರ್ಕೊಂಡ್ ಹೋಗ.
ಆಕಿನ ಕರಿಯಲ್ಲಿ ಹೇಳ್ತಾನ.
ನೀ ಕರ್ಕೊಂಡ್ ಹೋಗ, ಹಿಂದಿ ಕಡೆ ಮಾತಾಡ್ನು, ಹಿಂದಿ ಕಡೆ ಮಾತಾಡ್ನು, ಕರ್ಕೊಂಡು ಸುಮ್ ಹೋಗ್. ನೀ ಹತ್ ಕರ್ಕೊಂಡ್ ಸುಮ್.
ಬಿಡ್ತಾನೆ. ನಾವು ನೀನ್ ಎಂದೂ ಬಿಟ್ಟು ಬಂದಿಲ್ಲ ಕಾಕ, ಆಕಿನ ಮಾತ್ರ ಬಿಡುದಿಲ್ಲ. ಆಕಿ ಏನ್ ಡಬಲ್ ಗೇಮ್ ಮಾಡಿದಾಳ ನಿನಗ್ ಗೊತ್ತಿಲ್ಲ ಅದ.
ನೀನು ಸುಮ್ ಕೂತದಿ.
ಆಕಿನ ಇನ್ನೊಂದ್ ಫೋನ್ ಐತೆ, ಅದನ್ನ ಕಳಿಸ್ಬಲ್ಲ ಆಕಿನ.
ಆ ಲೌಡಿ ಹೊರಗ್ ಲೌಡಕ್ಕೆ
ಗೊತ್ತಿಲ್ಲ ಅದ. ಆಕಿನ ಇನ್ನೊಂದ್ ಫೋನ್ ಐತೆ ಆಕಿದ ಆಕಿದ ಎಲ್ಲೆಲ್ಲಿ ಲಿಂಕ್ ಅದ, ನಿನ್ ನಂಬರ್ ಕಳಿಸ್ತಾಳ ಆಕಿನ.
ಏ ಪರವ, ಬರ್ರಿ ಬರ್ರಿ.
ಎಲ್ಲ ತಿಳಿದಿಲ್ಲ.